Hi friends, welcome to my channel Hanuman Express shivu. ಇವತ್ತಿನ ದಿನ ಈ ವಿಡಿಯೋದಲ್ಲಿ ನಾವು ಒಂದೊಳ್ಳೆ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಯಾವ ವಿಷಯ ಅಂತೀರಾ? ನಮಗೂ ಯಾವತ್ತು ಒಳ್ಳೆ ದಿನ ಬರುತ್ತೆ, ನಮಗೆ ಯಾಕೆ ಈ ಕಷ್ಟ? ಯಾಕಂದರೆ ಸಾಕಷ್ಟು ಕಷ್ಟಗಳು ನೋವುಗಳು ತಿಂದಿರ್ತೀವಿ. ಭಗವಂತ ಬೇರೆಯವ್ರಿಗೆಲ್ಲ ಎಷ್ಟೊಂದು ಸುಖ ಕೊಟ್ಟಿದ್ದಾನೆ, ಯಾಕೆ ನಮಗೆ ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದಾನೆ, ನಮಗೆ ಯಾವಾಗ ಒಳ್ಳೆ ಟೈಮ್ ಬರುತ್ತೆ ಅನ್ನೋದನ್ನ ಪ್ರತಿಯೊಬ್ಬ ಮನುಷ್ಯ ನೋವು ತಿಂದಿರೋದು, ಕಷ್ಟದಲ್ಲಿರೋರು ಎಲ್ಲ ಕೂಡ ಯೋಚನೆ ಮಾಡ್ತಾ ಇರ್ತಾರೆ ಅಲ್ವಾ? ಹಾಗೆ ಭಗವಂತ ಕೂಡ ನಮಗೆ ಒಳ್ಳೇದು ಮಾಡ್ತಾನೆ ಅನ್ನೋದಕ್ಕೆ ಯಾವುದೋ ಒಂದು ಕೆಲವೊಂದು ಸೂಚನೆಗಳನ್ನ ಕೊಡ್ತಾ ಇರ್ತಾನೆ. ಅದನ್ನು ನಾವು ಗಮನ ಇಟ್ಟು ಅರ್ಥಕೊಬೇಕು. ಯಾವ ಸೂಚನೆಗಳನ್ನ ಕೊಡ್ತಾನೆ, ಯಾರಿಂದ ಸೂಚನೆಗಳನ್ನ ಕೊಡ್ತಾನೆ, ಯಾವ್ಯಾವ ರೀತಿ ನಮಗೆ ಸೂಚನೆಗಳನ್ನ ಕೊಡ್ತಾನೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಫ್ರೆಂಡ್ಸ್. ಪ್ರಾಣಿ ಮುಖಾಂತರವಾಗಿ ಸೂಚನೆ ಕೊಡ್ಬೋದು, ಮನುಷ್ಯರ ಮುಖಾಂತರವಾಗಿ ನಮಗೆ ಸೂಚನೆಗಳನ್ನ ಕೊಡ್ಬೋದು. ಅದು ಯಾವುದ್ಯಾವುದು ಅಂತ ನೋಡೋಣ. ಮೊದಲನೇದಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಮಗೆ ಕನಸು ಬೀಳೋದು, ಒಬ್ಬರೇ ನಡ್ಕೊಂಡು ಹೋಗೋ ರೀತಿ ಕನಸು ಬೀಳೋದು. ಒಬ್ಬರೇ ನಡ್ಕೊಂಡು ಹೋಗೋ ರೀತಿ ಕನಸು ಬೀಳೋದು ಅಂದರೆ ನಾವು ಗುರಿಯನ್ನು ಮುಟ್ತಾ ಇದ್ದೀವಿ, ನಾವು ಅಂದ್ಕೊಂಡಿರೋ ಕಾರ್ಯ ಖಂಡಿತವಾಗ್ಲೂ ನೆರವೇರುತ್ತೆ. ಅದು ಕೂಡ ನಮಗೆ ಒಳ್ಳೆಯ ರೀತಿ ಕನಸು ಅಂತ ಹೇಳ್ಬೋದು. ಹಾಗೆ ಪ್ರಾಣಿ ಮುಖಾಂತರ ಅಂದರೆ ಬೆಕ್ಕು. ಈ ಬೆಕ್ಕು ನಮ್ಮ ಮನೇಲಿ ಮರಿ ಹಾಕೋದು, ಅದು ಕೂಡ ನಮಗೆ ಶುಭ ಸಂಕೇತ ಅಂತಲೂ ಹೇಳ್ಬೋದು. ಹಾಗೆ ಮುಂದೆ ಒಂದಿನ ನಮಗೆ ಒಳ್ಳೆಯ ದಿನಗಳು ಬರುತ್ತೆ ಅಂತಲೂ ಕೂಡ ಇದರಲ್ಲಿ ಕೂಡ ನಾವು ತಿಳ್ಕೊಬೋದು. ಹಾಗೆ ಹಸು ಯಾವಾಗ್ಲೂ ಬಂದು ಬಂದು ನಿಮ್ಮ ಮನೆ ಮುಂದೆ ನಿಲ್ಲೋದು, ಅದಕ್ಕೆ ನಾವು ಆಹಾರ ಕೊಡ್ತಾ ಇರ್ತೀವಿ, ಪದೇ ಪದೇ ಬಂದು ನಿಲ್ಲೋದು, ಅದು ಕೂಡ ಶುಭ ಸಂಕೇತ ಅಂತ ಕೂಡ ನಾವು ತಿಳ್ಕೊಬೋದು ಫ್ರೆಂಡ್ಸ್. ಹಾಗೆ ಮೂರನೇದು ಬಂದ್ಬಿಟ್ಟು ಅಕ್ಕಪಕ್ಕದಲ್ಲಿ ಮಕ್ಕಳು ಇರ್ತಾರೆ. ಆ ಮಕ್ಕಳು ತಾವಾಗೇ ತಾವು ಬಂದು ನಮ್ಮ ಮನೇಲಿ ಆಟ ಆಡೋದು, ನಮ್ಮ ಜೊತೆ ನಗ್ನಗ್ತಾ ಇರೋದು, ಅದು ಕೂಡ ಕೂಡ ತುಂಬ ಒಳ್ಳೆಯದು. ಆ ಮಕ್ಕಳು ನೆರೆಹೊರೆ ಮಕ್ಕಳುಗಳನ್ನ ಬಂದು ನಮ್ಮನೇಲಿ ಆಟ ಆಡ್ತಾ ಖುಷಿ ಖುಷಿಯಿಂದ ಇದ್ದರೆ ಆ ಖುಷಿ ಕೂಡ ನಮ್ಮ ಮನೆಗೆ ಒಳ್ಳೆಯದನ್ನು ತರುತ್ತೆ. ಹಾಗೆ ಸಂಜೆ ವೇಳೆಯಲ್ಲಿ ಯಾರೋ ಒಬ್ಬರು ತುಂಬಿದ ಕೊಡ ನೀರು ಕೊಡೋದು, ಹಾಲು ಒಂದು ತುಂಬಿದ ಚೊಂಬಲ್ಲಿ ಹಾಲು ಕೊಡೋದು ಕೊಟ್ಟರು ಕೂಡ ನಿಮಗೆ ಶುಭ ದಿನಗಳು ಬರ್ತಾ ಇದೆ ಅಂತ. ಹಾಗೆ ಎಲ್ಲೋ ಹೋಗ್ತಾ ಇರ್ತೀವಿ, ಕೋತಿ ಬಂದು ಮಾತ್ರ ತಿಂಡಿ ಕಿತ್ಕೊಂಡುತ್ತೆ, ಅಯ್ಯೋ ಕಿತ್ಕೊಂಡ್ಬಿಡ್ತೀವಿ, ಅದು ಕೂಡ ತುಂಬ ಒಳ್ಳೆಯದು. ಕಿತ್ಕೊಂತು ಅಂತ ನಿಮ್ಗನ್ಸುತ್ತೆ, ಬಟ್ ಅದು ಅದು ಕೂಡ ನೀವು ದೇವರಿಗೆ ಕೊಟ್ಟಂಗೆ ದೇವರು ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆಯ ದಿನಗಳು ಬರ್ತಾ ಇದೆ ಅಂತ ಕೆಲವೊಂದು ಸೂಚನೆಗಳನ್ನ ಕೊಡ್ತಾ ಇರ್ತಾನೆ ಫ್ರೆಂಡ್ಸ್.
ಹಾಗೆ ಇನ್ನೂ ಒಂದು ಸೂಚನೆ, ಮಾಮೂಲಿ ಹೆಣ್ಮಕ್ಳಿಗೆ ಬ ಎಡಗಣ್ಣು ಹೊಡಿತಿದೆ, ಹೆಣ್ಣು ಎಡಗಣ್ಣು ಹೊಡಿತಾ ಇದ್ರೆ ಅಯ್ಯೋ ಕಣ್ಣು ಹೊಡಿತಾ ಇದೆ ಅಂತ ಕಣ್ಣು ಎಡಗಣ್ಣು, ಹಾಗೆ ಗಂಡಸರಿಗೆ ಬಲಗಣ್ಣು ಹೊಡಿತಿದೆ. ಈ ಥರ ಕಣ್ಣು ಹೊಡ್ಕೊಳ್ಳೋದ್ರ ಕೂಡ ನಮಗೆ ಮುಂದೆ ದಿನ ಮುಂದೆ ಬರುವ ದಿನಗಳು ಒಳ್ಳೆ ದಿನಗಳು ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಕೆಲವೊಂದು ಟೈಮಲ್ಲಿ ಒಬ್ಬರೇ ಕೂತಿರ್ತೀವಿ, ಸುಮ್ಮನೆ ಏನೋ ಒಂದು ಖುಷಿ ಆಗ್ತಾ ಇರುತ್ತೆ, ಕಾರಣ ಗೊತ್ತಿರಲ್ಲ, ಕಾರಣ ಯಾವುದೇ ಕಾರಣಕ್ಕೂ ಗೊತ್ತಿರಲ್ಲ, ಸುಮ್ಮನೆ ಖುಷಿ ಆಗ್ತಾ ಇರುತ್ತೆ, ಏನೋ ನಾವು ಒಬ್ರೊಬ್ರು ನಗ್ತಾ ಇರ್ತೀವಿ, ಆ ಸಂತೋಷ ಅನ್ನೋದಿರುತ್ತೆ. ಅದು ಕೂಡ ನಿಮಗೆ ಮುಂದೆ ಬರೋ ದಿನಗಳು ಒಳ್ಳೆಯ ದಿನಗಳು ಇದೇ ರೀತಿ ಖುಷಿ ಅಂತ ಇರುತ್ತೆ ಅನ್ನೋದು ನಿಮಗೆ ಸೂಚನೆಯನ್ನು ಕೊಡ್ತಾ ಇರುತ್ತೆ. ಹಾಗೆ ಯಾವುದೋ ಒಂದು ರೀತಿಲಿ ಪ್ರತಿಯೊಂದು ಪಕ್ಷಿ ರೂಪದಲ್ಲಾಗ್ಬೋದು, ಪ್ರಾಣಿಗಳ ರೂಪದಲ್ಲಾಗಿರ್ಬೋದು, ಹಾಗೆ ಮನುಷ್ಯನ ರೂಪದಲ್ಲಾಗ್ಬೋದು, ಭಗವಂತ ಕೆಲವೊಂದು ಸೂಚನೆಗಳನ್ನ ಕೊಡ್ತಾ ಇರ್ತಾನೆ ಫ್ರೆಂಡ್ಸ್. ಈಗ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಯಾವ್ಯಾವ ರೀತಿ ನಮಗೆ ಸೂಚನೆಗಳನ್ನ ಕೊಡ್ತಾ ಇರ್ತಾನೆ, ಅದನ್ನ ನಾವು ಯಾವ ರೀತಿ ಗಮನ ಇಟ್ಕೊಳ್ಬೇಕು. ಹಾಗೆ ಒಬ್ಬರೇ ಕೂತಿದ್ದಾಗ ಎಲ್ಲೋ ಒಂದು ಕಡೆ ಸುವಾಸನೆ ಬರ್ತಾ ಇರುತ್ತೆ, ಏನೋ ಒಂಥರ ಇವಾಗ ಎಲ್ಲೋ ಎಲ್ಲೋ ಕೂತಿರ್ತೀವಿ, ಏನೋ ಒಂಥರ ಸುವಾಸನೆ, ಘಮ ಘಮ ಅನ್ನೋದು, ಗಂಧದ ಕಡ್ಡಿ ಥರ ವಾಸನೆ, ಅದೆಲ್ಲನೂ ಬರ್ತಾ ಇದ್ದಾಗ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದು ಕೂಡ ನಿಮ್ಮ ಜೊತೆ ಭಗವಂತ ಇದ್ದಾನೆ ಅನ್ನೋ ಕೂಡ ಸೂಚನೆ ಇರುತ್ತೆ ನಮಗೆ. ಆ ಸೂಚನೆಗಳನ್ನ ನಾವು ಅರ್ಥ ಮಾಡ್ಕೊಂಬಿಟ್ರೆ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಇವತ್ತಿಲ್ಲ ನಾಳೆ ನಮಗೆ ಒಳ್ಳೆಯ ದಿನಗಳು ಬರುತ್ತೆ ಅಂತ ನಾವು ಕಾಯ್ತಾ ಇರ್ಬೋದು ಫ್ರೆಂಡ್, ಅಲ್ವಾ? ಈಗ ಕೆಲವೊಂದು ಸೂಚನೆಗಳನ್ನ ಈ ರೀತಿ ಮನುಷ್ಯನಿಗೆ ಬರುತ್ತೆ ಅಂತ ಹೇಳಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡ್ತೀರಾ, ಫುಲ್ ನೋಡಿರ್ತೀರಲ್ವ ಫ್ರೆಂಡ್ಸ್. ಇದೇ ರೀತಿ ನಿಮಗೆ ಯೂಸ್ ಆಗುವಂಥ ವಿಡಿಯೋಗಳನ್ನ ಖಂಡಿತವಾಗ್ಲೂ ಮಾಡ್ತಾ ಇರ್ತೀನಿ. ನನಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.